ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನು ಬಿಸ್ನೆಸ್ ಮಾಡುತ್ತೆ, ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಏನಾದರೂ ಪೊಟೆನ್ಷಿಯಲ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಇನ್ ಕೇಸ್ ಅಪ್ಲೈ ಮಾಡಿದ್ರೆ ಅಲಾಟ್ ಆಗುವಂತ ಚಾನ್ಸಸ್ ಇದೆಯಾ ಅಂಡ್ ಲಿಸ್ಟಿಂಗ್ ಏನ್ ಎಷ್ಟಾಗ್ಬೋದು, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಬೇಕಾಗಿರೋದು ನೀವು. ನಾನು ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳಿಸ್ಕೊಡ್ತೀನಿ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ. ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಸ್ಯಾನ್ಸ್ಟಾರ್ ಲಿಮಿಟೆಡ್ IPO. ಕಂಪನಿಯ ಲೋಗೋ ಕೂಡ ನೋಡಬಹುದು, ಸ್ಯಾನ್ಸ್ಟಾರ್ ಲಿಮಿಟೆಡ್. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ ಮೊದಲಿಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಸೊ ನೀವು ಇಲ್ಲಿ ನೋಡಬಹುದು, 1982ರಲ್ಲಿ ಶುರುವಾಗಿರುವಂತಹ company Sanstar Limited manufacture speciality plant based products and ingredient solution for food, pet food and other industrial applications in India. ಅಂದ್ರೆ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಹ್ಯೂಮನ್ ಫುಡ್ ಆಗ್ಬೋದು ಅಥವಾ ಪೆಟ್ ಫುಡ್ ಆಗ್ಬೋದು. ನಂತರ ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ಸ್ ಕೂಡ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನು ಸಪ್ಲೈ ಮಾಡುತ್ತೆ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿ. ಎಸ್ಪೆಷಲಿ ಪ್ಲಾಂಟ್ ಬೇಸ್ಡ್ ಪ್ರಾಡಕ್ಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದರ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. Liquid glucose, dried glucose solids, maltodextrin powder, dextrose monohydrate, native maize starches, modified maize starches and by products such as germ, gluten, fiber and fortified proteins. ಇಷ್ಟು ಕಂಪನಿಯ ಪ್ರಾಡಕ್ಟ್ಸ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗೆ ಕಂಪನಿ ಪ್ರಾಡಕ್ಟ್ಸ್ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡಬಹುದು. Food products as ingredients, thickeners, stabilizers, sweeteners, emulsifiers and additives ಆಗಿ ಬಳಸ್ತಾರೆ. Especially including in baked goods, confectionery, pasta, soups, ketchup, sauces, creams and desserts. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ಫುಡ್ ಪ್ರಾಡಕ್ಟ್ಸ್ ಅಲ್ಲಿ. ನಂತರ ಪೆಟ್ ಫುಡ್ ಪ್ರಾಡಕ್ಟ್ಸ್ ಗೆ ಬಂದ್ರೆ ಆಸ್ ನ್ಯೂಟ್ರಿಷನಲ್ ಇಂಗ್ರೀಡಿಯೆಂಟ್ಸ್. ನಂತರ ಅದರ್ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ ನೋಡಬಹುದು as disintegrants, excipients, supplements, coating agents, binders, smoothing and flattening agents and refining agents. Industrial products ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಕಂಪನಿ 2 ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನು ಹೊಂದಿದೆ, 10.68 million square feet approximately. ಇದು ಮಹಾರಾಷ್ಟ್ರದ ಧುಲೆಯಲ್ಲಿದೆ. ನಂತರ ಗುಜರಾತ್ನ ಕಚ್ ನಲ್ಲಿ ಒಂದು ಪ್ಲಾಂಟ್ ಇದೆ. ಸೊ ಟೋಟಲ್ ಕೆಪಾಸಿಟಿ ಕೂಡ ನೋಡಬಹುದು, ಇನ್ಸ್ಟಾಲ್ಡ್ ಕೆಪಾಸಿಟಿ 3,63,000 tons, ಅಂದ್ರೆ per day 1,100 tons capacity ಇದೆ ಕಂಪನಿಯಲ್ಲಿ ಪ್ರೊಡಕ್ಷನ್. ಹಾಗೆ company is the fifth largest manufacturer of corn based speciality products and ingredients in India. Corn based products ಅಲ್ಲಿ ಕಂಪನಿ ಫಿಫ್ತ್ ಲಾರ್ಜೆಸ್ಟ್ ಮ್ಯಾನುಫ್ಯಾಕ್ಚರರ್ ಆಗಿದೆ. ಹಾಗೆ ಕಂಪನಿ ನೋಡಬಹುದು, exports its products to companies in 49 countries including Asia, Africa, Middle East, America, Europe, Oceania. 49 ದೇಶಗಳಿಗೆ ಅಥವಾ ಆ ದೇಶದ ಕಂಪನಿಗಳಿಗೆ ತನ್ನ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸಪ್ಲೈ ಮಾಡ್ತಾ ಇದೆ. ಜೊತೆಗೆ ಇಂಡಿಯಾದಲ್ಲೂ ಕೂಡ ಪಾನ್ ಇಂಡಿಯಾ ಪ್ರೆಸೆನ್ಸ್ ಇದೆ. ಸೊ ನೋಡಬಹುದು, 22 ಸ್ಟೇಟ್ಸ್ ಅಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಸೊ ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ನಂತರ ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ ಅದನ್ನ ನೋಡೋದಾದ್ರೆ 3 ಇಯರ್ಸ್ ಡೇಟಾ ಕೊಟ್ಟಿದ್ದಾರೆ ನೋಡಬಹುದು. ಕಂಪನಿಯ ರೆವಿನ್ಯೂ 22ರಲ್ಲಿ 504 ಕೋಟಿ ಇತ್ತು. 23ರಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯಿತು, 1209 ಕೋಟಿ.
24ರಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ 23ಕ್ಕೆ ಹೋಲಿಸಿದ್ರೆ. 1200ರಿಂದ 1081ಕ್ಕೆ ಡೌನ್ ಆಗಿದೆ ಕಂಪನಿಯ ರೆವಿನ್ಯೂ. ನಂತರ ಪ್ಯಾಟ್ ನೋಡಬಹುದು, 15, 41, ಈಗ 66ಕ್ಕೆ ಬಂದಿದೆ. ಪ್ಯಾಟ್ ಅಲ್ಲಿ ಒಳ್ಳೆ ಗ್ರೋತ್ ಕಂಡು ಬಂದಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ರಿಸರ್ವ್ಸ್ ಕೂಡ ನೋಡಬಹುದು, ಚೆನ್ನಾಗಿದೆ, ಗ್ರೋ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ಹಾಗೆ ಬಾರೋಯಿಂಗ್ ಕೂಡ ಇದೆ, 127 ಕೋಟಿ ಸಾಲ ಕೂಡ ಕಂಪನಿ ಮಾಡಿದೆ. ಹಾಗಾದ್ರೆ ಕಂಪನಿ ಯಾವ ಉದ್ದೇಶವನ್ನು ಇಟ್ಕೊಂಡು IPO ತರ್ತಾ ಇದೆ ಅಂತ ನೋಡೋದಾದ್ರೆ, funding the capital expenditure requirement for the expansion of the Dhule facility. ಮಹಾರಾಷ್ಟ್ರದ ಧೂಲೆಯಲ್ಲಿ ಏನ್ ಫೆಸಿಲಿಟಿ ಇದೆ ಕಂಪನಿಯ ಪ್ಲಾಂಟ್, ಅದನ್ನ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಮಾಡಿದೆ. ಅದಕ್ಕಾಗಿ ಕಂಪನಿಗೆ ಫಂಡ್ ಬೇಕಾಗಿದೆ, ಆ ಕಾರಣವನ್ನು ಕೊಟ್ಟಿದೆ. ನಂತರ repayment and or prepayment in part or full of certain borrowings, ಕಂಪನಿಯಲ್ಲಿ ಇರುವಂತಹ ಸಾಲವನ್ನ ಪೇ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದೆ. ನಂತರ ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ತಂದಿದೆ ಅಂತಾನೆ ಹೇಳ್ಬೋದು ಉದ್ದೇಶಗಳನ್ನ ನೋಡಿದಾಗ. ಯಾಕಂದ್ರೆ ಕಂಪನಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ನಿರ್ಧಾರ ಮಾಡಿದೆ. ಅದು ಒಂದು positive news as a investors ನೋಡೋದಾದ್ರೆ. ನಂತರ ಡೇಟ್ಸ್ಗೆ ಬಂದ್ರೆ 19ಕ್ಕೆ ಓಪನ್ ಆಗಿದೆ, ಈಗಾಗಲೇ ನಿನ್ನೆ ಓಪನ್ ಆಗಿದೆ, 23ಕ್ಕೆ ಕ್ಲೋಸ್ ಆಗುತ್ತೆ ಮಂಗಳವಾರ. Face value ₹2 per share ಇದೆ. ಪ್ರೈಸ್ ಬ್ಯಾಂಡ್ 90ರಿಂದ 95 ರೂಪಾಯಿ ಇದೆ. 150 ಶೇರ್ಸ್ ಪರ್ ಲಾಟ್. ಹಾಗೆ ಟೋಟಲ್ ಇಶ್ಯೂ ಸೈಜ್ ಬಂದು 510 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ ಬಂದು 397 ಕೋಟಿ. ಅಂದ್ರೆ ಕಂಪನಿನೇ ಶೇರ್ಸ್ ಅನ್ನ ಸೆಲ್ ಮಾಡ್ತಾ ಇದೆ. ಅಂದ್ರೆ ಇದು 397 ಕೋಟಿ ಏನ್ ರೈಸ್ ಆಗುತ್ತೆ, ಅದು ಕಂಪನಿಗೆ ಹೋಗುತ್ತೆ. OFS 113 ಕೋಟಿ ಇದೆ. ಅಂದ್ರೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ OFS ಮೂಲಕ ಎಕ್ಸಿಟ್ ಆಗ್ತಾರೆ. ಸೊ ಅದು 113 ಕೋಟಿ ಇದೆ. ಒಟ್ಟಿಗೆ ಮೆಜಾರಿಟಿ ಪೋರ್ಷನ್ ಕಂಪನಿಗೆ ಹೋಗ್ತಾ ಇದೆ. ಸೊ ಅದು ಒಂದು ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. Book built issue, NSE BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ ಕಂಪನಿ. ಸೊ ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ, ನಿನ್ನೆ ಈಗಾಗಲೇ ಓಪನ್ ಆಗಿದೆ, ಮಂಗಳವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಬುಧವಾರ ಇರುತ್ತೆ. ರೀಫಂಡ್ಸ್ ಗುರುವಾರದಿಂದ ಶುರು ಆಗುತ್ತೆ. ಕ್ರೆಡಿಟ್ ಆಫ್ ಶೇರ್ಸ್ ಗುರುವಾರನೇ ಆಗುತ್ತೆ ಇನ್ ಕೇಸ್ ಅಲಾಟ್ ಆದ್ರೆ. ಲಿಸ್ಟಿಂಗ್ ಡೇಟ್ ಬಂದು ಜುಲೈ 26 ಫ್ರೈಡೆ ಇರುತ್ತೆ. ನೆಕ್ಸ್ಟ್ ಶುಕ್ರವಾರ ಲಿಸ್ಟಿಂಗ್ ಇರುತ್ತೆ. ಸೊ ನಂತರ ಲಾಟ್ ಸೈಜ್ ನೋಡಬಹುದು. ಮಿನಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ ಒಂದ್ ಲಾಟ್ 150 ಶೇರ್ಸ್ ₹14,250 ಬೇಕಾಗುತ್ತೆ. ರಿಟೇಲ್ ಅಲ್ಲಿ ಮ್ಯಾಕ್ಸಿಮಮ್ 14 ಲಾಟು 1,99,500 ರೂಪಾಯಿ ಬೇಕಾಗುತ್ತೆ. SHNI ಅಲ್ಲಿ 15ರಿಂದ 70 ಲಾಟ್ ವರೆಗೂ ಅಪ್ಲೈ ಮಾಡಬಹುದು, ನಿಯರ್ಲಿ 10 ಲ್ಯಾಕ್ ಬೇಕಾಗುತ್ತೆ. BHNI ಅಲ್ಲಿ 71 ಲಾಟು 10,11,750 ಬೇಕಾಗುತ್ತೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಕೂಡ ನೋಡಬಹುದು. ಪ್ರೀ ಇಶ್ಯೂ 99.7% ಇತ್ತು. ಆಫ್ಟರ್ IPO 70.37ಕ್ಕೆ ಬರುತ್ತೆ. ಅಂದ್ರೆ ಮುಂದೇನು ಕಂಪಲ್ಸರಿ OFS ತರುವಂತ ಸಾಧ್ಯತೆ ಅಥವಾ ಮ್ಯಾಂಡೇಟರಿ ನಿಯಮ ಇರೋದಿಲ್ಲ. ಯಾಕಂದ್ರೆ ಬಿಲೋ 75% ಬಂದ್ಬಿಡುತ್ತೆ ಶೇರ್ ಹೋಲ್ಡಿಂಗ್. ಇದಿಷ್ಟು ಕಂಪನಿ ಬಗ್ಗೆ ಆಯ್ತು. ನಂತರ ಈಗಾಗಲೇ ನಿನ್ನೆ ಓಪನ್ ಆಗಿರೋದ್ರಿಂದ ಸಬ್ಸ್ಕ್ರಿಪ್ಷನ್ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ನೋಡ್ಬೋದು ಗೆಳೆಯರೆ, QAB ನಲ್ಲಿ 0.05 ಟೈಮ್ಸ್ ಆಗಿದೆ. QAB usually last day apply ಮಾಡ್ತಾರೆ. NII ಅಲ್ಲಿ ಆಲ್ಮೋಸ್ಟ್ 10 ಟೈಮ್ಸ್ ಸಬ್ಸ್ಕ್ರೈಬ್ ಆಗಿದೆ. ಭರ್ಜರಿ ಬಿಡ್ಡಿಂಗ್ ಬಂದಿದೆ ಅಂತಾನೆ ಹೇಳ್ಬೋದು NII ಅಲ್ಲಿ. ರಿಟೇಲ್ ಪೋರ್ಷನ್ ಅಲ್ಲೂ ಕೂಡ ನೋಡಬಹುದು, ಮೋರ್ ದೆನ್ 4 ಟೈಮ್ಸ್ ಆಗಿದೆ. ಮೊದಲನೇ ದಿನನೇ 4 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಟೋಟಲ್ ನೋಡಬಹುದು 4.23 ಟೈಮ್ಸ್. ಇನ್ನೂ 2 ದಿನ ಟೈಮ್ ಇದೆ, ಮೇ ಬಿ 10 ಟೈಮ್ಸ್ ಅನ್ನ ಕ್ರಾಸ್ ಮಾಡೋ ಅಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ ಈ ಕಂಪನಿ. ಸೊ ಖಂಡಿತ ಚಾನ್ಸಸ್ ಅಂತೂ ತುಂಬಾ ರೇರ್ ಅಂತಾನೆ ಹೇಳ್ಬೋದು ಅಲಾಟ್ಮೆಂಟ್ ಆಗುವಂತದ್ದು. ಒಂದ್ಸಲ ನಾವು ರಿಸರ್ವೇಶನ್ ನೋಡ್ಲಿಲ್ಲ, ಎಷ್ಟರ ಮಟ್ಟಿಗೆ ಇಟ್ಟಿದ್ದಾರೆ ರಿಸರ್ವೇಶನ್ ಅಂತ ಇಲ್ಲಿ ನೋಡಬಹುದು. ರಿಟೇಲ್ ಪೋರ್ಷನ್ 30% ಇದೆ. ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ರಿಟೇಲ್ಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ.
ಹಾಗಾಗಿ ಅಪ್ಲೈ ಮಾಡ್ಬೋದು ಇನ್ ಕೇಸ್ ನೀವು ಇಂಟ್ರೆಸ್ಟ್ ಇದ್ದೀರಿ ಅಂತಂದ್ರೆ, ಕಂಪನಿಯನ್ನ ಸ್ಟಡಿ ಮಾಡಿದ್ದೀರಿ ಅಂತಂದ್ರೆ. ಬಟ್ ಅಲಾಟ್ ಆಗುವಂತ ಚಾನ್ಸಸ್ ಅಂತೂ ತೀರಾ ಕಡಿಮೆ ಇದೆ. ಈಗಾಗಲೇ ಮೊದಲನೇ ದಿನನೇ ಓವರ್ ಸಬ್ಸ್ಕ್ರೈಬ್ ಆಗಿದೆ. ಹಾಗಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ? ಸೊ ಅದನ್ನ ನಾವು ಒಂದ್ಸಲ ನೋಡೋದಾದ್ರೆ, ಯಾಕಂದ್ರೆ ಯೂಶುವಲಿ ನಾವು ನಿಮಗೆ ಗೊತ್ತಿರೋ ಹಾಗೆ ಲಾಂಗ್ ಟರ್ಮ್ಗೆ ಅಂತ ಮೊದಲೇ ಪ್ರಿಫರ್ ಮಾಡಕ್ ಆಗೋದಿಲ್ಲ. ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪ್ರೀಮಿಯಂ ಇದೆ ಅನ್ನೋದನ್ನ ನೋಡೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಆಸ್ ಆಫ್ now ₹35 trade ಆಗ್ತಾ ಇದೆ GMP. ಇವತ್ತು 2 ಗಂಟೆ ಸುಮಾರಿಗೆ ಅಪ್ಡೇಟ್ ಆಗಿರುವಂತದ್ದು ಇದು. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ 95 ಇದೆ. ಇದೇ ರೀತಿ ಪ್ರೀಮಿಯಂ ಕಂಟಿನ್ಯೂ ಆದ್ರೆ 130ಕ್ಕೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅರೌಂಡ್ 36-37% ಲಾಭವನ್ನ ಕೊಡುವಂತ ಚಾನ್ಸಸ್ ಇದೆ. ಆದ್ರೆ ಇದು ಇಷ್ಟೇ ಏನಿರೋದಿಲ್ಲ, ಪರ್ಮನೆಂಟ್ ಅಲ್ಲ, ಇದು ಚೇಂಜ್ ಆಗ್ತಾ ಇರುತ್ತೆ. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಈ ಹಿಂದಿನ ಪರ್ಫಾರ್ಮೆನ್ಸ್ ನೋಡ್ಬೋದು, 15ನೇ ತಾರೀಕು 44 ರೂಪಾಯಿ ಇತ್ತು, 43, 41, 37, 35, 35ಕ್ಕೆ ಬಂದು ನಿಂತಿದೆ. ಅಂದ್ರೆ ಮೇಲಿಂದ ಕೆಳಗಡೆ ಬಂದಿದೆ. ಯಾರಿಗೊತ್ತು, ಸೋಮವಾರ ಮತ್ತೆ ಮೇಲೇನೂ ಹೋಗ್ಬೋದು ಅಥವಾ ಕೆಳಗಡೆನೂ ಬರ್ಬೋದು. ಜೊತೆಗೆ ಮಂಗಳವಾರ ಬಜೆಟ್ ಕೂಡ ಇರೋದ್ರಿಂದ ಬಜೆಟ್ ಅಲ್ಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಮಾರ್ಕೆಟ್ ಸೆಂಟಿಮೆಂಟ್ ಯಾವ ರೀತಿ ಇರುತ್ತೆ, ಅದ್ರ ಮೇಲೂ ಕೂಡ ಪ್ರೀಮಿಯಂ ಚೇಂಜ್ ಆಗುತ್ತೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಬಜೆಟ್ ನಂತರ ಪಾಸಿಟಿವ್ ಸೆಂಟಿಮೆಂಟ್ ಕಂಡು ಬಂದ್ರೆ ಪ್ರೀಮಿಯಂ ಕೂಡ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬಂದ್ರೆ ಪ್ರೀಮಿಯಂ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಆಸ್ ಆಫ್ now premium ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಟ್ರೈ ಮಾಡಬಹುದು. ಹಾಗಂತ ನಾನು ರೆಕಮೆಂಡ್ ಮಾಡೋದಿಲ್ಲ, ನಿಮ್ಮ ಇಷ್ಟ ಅದು. ಬಟ್ ಪ್ರೀಮಿಯಂ ಅಂತೂ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿರುತ್ತೆ 25% ಮಿನಿಮಮ್, ಅದರ ಮೇಲೇನೆ ಇದೆ. ನಿನ್ನೆ ನಾವು ನೋಡಿದಾಗ ಅರೌಂಡ್ 39% ಇತ್ತು, ಸ್ವಲ್ಪ ಕಡಿಮೆ ಆಗಿದೆ, 36-37% ಬಂದಿದೆ. ಈಗ ಸೋಮವಾರ ನೋಡ್ಕೊಂಡು ಮಂಗಳವಾರನೂ ಕೂಡ ನೋಡ್ಕೊಂಡು ಬೇಕಿದ್ರೆ ಟ್ರೈ ಮಾಡ್ಬೋದು. ಯಾಕಂದ್ರೆ ನೀವು ಫಸ್ಟ್ ಅಪ್ಲೈ ಮಾಡ್ತಿರೋ ಲಾಸ್ಟ್ ಅಪ್ಲೈ ಮಾಡ್ತಿರೋ ಅನ್ನೋದು ಮ್ಯಾಟರ್ ಆಗೋದಿಲ್ಲ ಅಲಾಟ್ಮೆಂಟ್ಗೆ. ಹಾಗಾಗಿ ಮಂಗಳವಾರ ಬಜೆಟ್ ನೋಡ್ಕೊಂಡು ಕೂಡ ನೀವು ಬೇಕಿದ್ರೆ ಅಪ್ಲೈ ಮಾಡಬಹುದು. ಯಾಕಂದ್ರೆ ಆಗ ಬಜೆಟ್ ಅಲ್ಲಿ ಯಾವ ರೀತಿ ಡಿಸಿಷನ್ಗಳು ಬರ್ತವೆ ಅದು ಗೊತ್ತಾಗಿರುತ್ತೆ. ನಂತರ ಬೇಕಿದ್ರೆ 5 ಗಂಟೆ ಒಳಗಡೆ ಅಪ್ಲೈ ಮಾಡಬಹುದು. ಬಟ್ ಸಮಸ್ಯೆ ಏನಾಗುತ್ತೆ ಅಂತ, 5 ಗಂಟೆ ಒಳಗಡೆ ನೀವು UPI mandate ಅನ್ನು ಕೂಡ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸೊ ಇನ್ ಕೇಸ್ ನೀವು ಅಪ್ಲೈ ಮಾಡ್ತೀರಿ, ಬಟ್ UPI mandate notification ಬರಲಿಲ್ಲ ಅಂದ್ರೆ ಆಗ ನೀವು ಅಪ್ಲೈ ಮಾಡಿದ್ದು ವೇಸ್ಟ್ ಆಗುತ್ತೆ. ಅಂದ್ರೆ ನಿಮ್ಮ ಅಮೌಂಟ್ ಏನ್ ಡಿಡಕ್ಟ್ ಆಗೋದಿಲ್ಲ, ಬಟ್ ಅಪ್ಲಿಕೇಶನ್ ಪ್ರೊಸೀಜರ್ ಕಂಪ್ಲೀಟ್ ಆಗೋದಿಲ್ಲ. ಆಗ ಆಟೋಮೆಟಿಕ್ ಆಗಿ ರಿಜೆಕ್ಟ್ ಆಗುತ್ತೆ. ಕೊನೆ ಮೂಮೆಂಟ್ ಅಲ್ಲಿ ಟ್ರೈ ಮಾಡಿದ್ರೆ ಹಂಗಾಗುತ್ತೆ. ಸೊ ಇಮಿಡಿಯೇಟ್ಲಿ ನಿಮಗೆ ನೋಟಿಫಿಕೇಶನ್ ಬಂತು, ನೀವು ನಿಮ್ಮ ಗೂಗಲ್ ಪೇ, ಫೋನ್ ಪೇ ಅಥವಾ UPI app ಅಲ್ಲಿ ಪಾಸ್ವರ್ಡ್ ಹಾಕಿ ಸಬ್ಮಿಟ್ ಮಾಡಿರಿ ಅಂದ್ರೆ ಅಲ್ಲಿಗೆ IPO procedure complete ಆಗುತ್ತೆ. 5 ಗಂಟೆ ಒಳಗಡೆ ನೀವು ಅದನ್ನ ಕೊಡಬೇಕಾಗುತ್ತೆ. ಇನ್ ಕೇಸ್ ಅದರ ಮೇಲೆ ಬಂದ್ರೆ ಅವಾಗ ಕೊಡಕ್ಕೆ ಹೋಗ್ಬೇಡಿ, ಅಕ್ಸೆಪ್ಟ್ ಆಗೋದಿಲ್ಲ ಅಂತ ಸಮಯದಲ್ಲಿ. ಆಲ್ಮೋಸ್ಟ್ 1 ಗಂಟೆ 2 ಗಂಟೆ ಒಳಗಡೆ ಗೊತ್ತಾಗುತ್ತೆ ಬಜೆಟ್ ಮಾಹಿತಿ, ಅದನ್ನ ನೋಡಿ ಕೂಡ ಡಿಸೈಡ್ ಮಾಡಬಹುದು. ಸೆಂಟಿಮೆಂಟ್ ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಿರುತ್ತೆ ಅಷ್ಟರಲ್ಲಿ. ಕಂಪನಿ ಅಂತೂ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಬಟ್ ನೋಡ್ಬೇಕಾಗುತ್ತೆ ಲಾಂಗ್ ಟರ್ಮ್ ಅಲ್ಲಿ ಕಂಪನಿ ಬಿಸ್ನೆಸ್ ವೈಸ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.